ಹದಿಮೂರನೆಯ ವಾರ್ಷಿಕ ಪಟ್ಟಾಭಿಷೇಕದ ಮಹೋತ್ಸವದ ಕಾರ್ಯಕ್ರಮ ಹಾಗೂ ಕಳೆದ ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿಯಿಂದ ನಿರಂತರವಾಗಿ ವಿಜ್ಞಾನ ಪ್ರಶಸ್ತಿಯ ಕಾರ್ಯಕ್ರಮಗಳನ್ನೇನು ನಿರಂತರವಾಗಿ ನಿರ್ವಹಿಸಿದ್ದಾರೆ. ಆ ಒಂದು ಪ್ರಶಸ್ತಿಯ ಸಮಾರಂಭದ ಈ ಒಂದು ವೇದಿಕೆ ಮೇಲೆ ಪ್ರಥಮವಾಗಿ ಈ ಒಂದು ಚುಂಚನಗಿರಿ ಕ್ಷೇತ್ರದ ಅಭಿವೃದ್ಧಿಗೆ ಮತ್ತು ಈ ಸಮಾಜದ ಅಭಿವೃದ್ಧಿಗೆ ಅತ್ಯಂತ ಅಪಾರವಾದಂಥ ಶ್ರಮವನ್ನು ಕೊಟ್ಟು ಈ ಸಂಸ್ಥೆಯನ್ನು ಬೆಳೆಸಿರ್ತಕ್ಕಂಥ ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಅವರ ಒಂದು ಸೇವೆಯನ್ನ ಮನಸ್ಸಿನಲ್ಲಿ ನೆನಪಿಸಿ ಅವರಿಗೆ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಇವತ್ತಿನ ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮಪೂಜ್ಯ ಸ್ವಾಮೀಜಿಯವರಿಗೆ ಅವರಿಗೆ ಪಾದಾರವಿಂದಗಳಿಗೆ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿದ ಸಲ್ಲಿಸಿ ಇವತ್ತಿನ ಈ ಒಂದು ಕಾರ್ಯಕ್ರಮ ಅತ್ಯಂತ ವಿಶೇಷವಾದಂಥ ಕಾರ್ಯಕ್ರಮ. ನಾನು ಇವತ್ತು ಪ್ರಥಮವಾಗಿ ಪರಮಪೂಜ್ಯರು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಏನು ನನಗೆ ಅಪ್ಪಣೆ ಮಾಡಿದ್ರು, ನಾನು ಅವರ ಕ್ಷಮೆ ಕೇಳಿದ್ದೆ. ಇವತ್ತು ದೇಶದಲ್ಲಿ ಕಳೆದ ಎರಡು ಮೂರು ದಿನಗಳಿಂದ ನಡೀತಾ ಇರತಕ್ಕಂಥ ಇವತ್ತಿನ ಒಂದು ದೊಡ್ಡ ಮಟ್ಟದ ತಾಂತ್ರಿಕವಾಗಿ ಈ ಒಂದು ವಿಶ್ವ ಏನು ಬೆಳೀತಾ ಇದೆ, ಎಐನ ಒಂದು ಸಮ್ಮಿಟ್ ಇವತ್ತು ದೇಶದ ಪ್ರಧಾನಮಂತ್ರಿಗಳ ನೇತೃತ್ವದಲ್ಲಿ ವಿಶ್ವದ ಹಲವಾರು ದೇಶದ ಅಧ್ಯಕ್ಷರುಗಳು, ಪ್ರಧಾನಮಂತ್ರಿಗಳು ಭಾಗವಹಿಸಿರ್ತಕ್ಕಂಥ ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ನಾನು ಸಹ ಭಾಗವಹಿಸಬೇಕಾದಂಥದ್ದು ನನ್ನ ಕರ್ತವ್ಯ ಏನಿದೆ. ಪರಮ ಪೂಜ್ಯ ಸ್ವಾಮೀಜಿಯವರಿಗೆ ಕ್ಷಮೆ ಕೇಳಿ ಈ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಈ ಒಂದು ಸಂದರ್ಭದಲ್ಲಿ ನನಗೇನಾಗ್ತಾ ಇಲ್ಲ, ಕ್ಷಮಿಸಬೇಕು ಅಂತ ಹೇಳಿ. ಆದರೆ ಈ ಒಂದು ಕ್ಷೇತ್ರದಲ್ಲಿರ್ತಕ್ಕಂಥ ಕಾಲಭೈರವೇಶ್ವರ ಮತ್ತು ನಮ್ಮ ಪರಮಪೂಜ್ಯ ಸ್ವಾಮೀಜಿಯವರು ಅವರಲ್ಲಿ ಇರ್ತಕ್ಕಂಥ ಒಂದು ಶಕ್ತಿ, ನನಗೆ ದೆಹಲಿಯಲ್ಲಿ ಇರಬೇಕಾದಂಥ ಅನಿವಾರ್ಯತೆ ಇದ್ರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಒಂದು ಅವಕಾಶಗಳು ಆ ಭಗವಂತ ಮತ್ತೆ ನಿಮಗೆ ಅನುವು ಮಾಡಿಕೊಟ್ಟ ಅಂತಕ್ಕಂಥದ್ದನ್ನ ಪ್ರಥಮವಾಗಿ ಪರಮಪೂಜ್ಯರಿಗೆ ಹೇಳಲಿಕ್ಕೆ ಬಯಸ್ತೇನೆ.
ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಮ್ಮ ಸದಾನಂದ ಗೌಡರು ಅವರು ಸುದೀರ್ಘವಾಗಿ ಮಾತಾಡಿ ಹೋಗಿದ್ದಾರೆ. ಈ ಒಂದು ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ರಾಜ್ಯದ ಕೃಷಿ ಸಚಿವರು, ಜಿಲ್ಲಾ ಮಂತ್ರಿಗಳು ಚಲುವರಾಯಸ್ವಾಮಿ ಅವರಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಕೇಂದ್ರದಲ್ಲಿ ಮಂತ್ರಿಗಳಾಗಿ, ಈಗ ರಾಜ್ಯದ ಮಂತ್ರಿಗಳಾಗಿರ್ತಕ್ಕಂಥ ಮುನಿಯಪ್ಪನವರಿದ್ದಾರೆ. ಅವರು ಸಹ ಹಲವಾರು ವಿಷಯಗಳನ್ನು ಏನು ಪ್ರಸ್ತಾಪ ಮಾಡಿದ್ದಾರೆ. ಮತ್ತು ವಿಶೇಷವಾಗಿ ಅಮೆರಿಕದಿಂದ ಬಂದಿರತಕ್ಕಂಥ ಅಮರ್ನಾಥ್ ಗೌಡರು ಅವ್ರ ಬಗ್ಗೆ ನಮಗೆ ಒಂದು ವಿಶೇಷವಾದ ಅಭಿಮಾನ ನಮ್ಮೆಲ್ಲರಿಗೂ ಇದೆ. ಕಾರಣ, ಅವರ ಅಮೆರಿಕಾದಲ್ಲಿ ಅವರ ಒಂದು ವೃತ್ತಿಯನ್ನು ಮಾಡ್ತಾ ಇದ್ರು. ವರ್ಷದಲ್ಲಿ ಒಂದು ಆರರಿಂದ ಏಳು ತಿಂಗಳು ಕರ್ನಾಟಕವನ್ನು ಮರೆಯದೆ ಅವರು ಇಲ್ಲೇ ಇರ್ತಕ್ಕಂಥದ್ದು ನಾನು ಗಮನಿಸಿದ್ದೇನೆ. ರಾಜ್ಯದಲ್ಲಿರ್ತಕ್ಕಂಥ ಯಾವುದೇ ಕಾರ್ಯಕ್ರಮಗಳಲ್ಲಿ, ವಿಶೇಷವಾಗಿ ನಮ್ಮ ಚುಂಚನಗಿರಿ ಕ್ಷೇತ್ರದ ಕಾರ್ಯಕ್ರಮಗಳಲ್ಲಿ ಅವರು ಎಷ್ಟೇ ಅವರಿಗೆ ಬಿಡುವಿಲ್ಲದ ಕಾರ್ಯಕ್ರಮಗಳಿದ್ರು ಇಲ್ಲಿ ಬರ್ತಕ್ಕಂಥದ್ದು ಅವರು ಪ್ರತಿ ವರ್ಷ ಏನ್ ಮಾಡಿದ್ದಾರೆ. ಇವತ್ತು ಸಹ ಬೆಳಿಗ್ಗೆ ಅಮೆರಿಕದಿಂದ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅದರ ಜೊತೆಗೆ ನಮ್ಮ ಕಿಲಾರದ ಬಾಬು ಅವರು ಸಹ ಇದ್ದಾರೆ ಈ ಕಾರ್ಯಕ್ರಮದಲ್ಲಿ, ಮತ್ತು ಮಾಜಿ ಶಾಸಕರು ಸುರೇಶ್ ಗೌಡರು ಇದ್ದಾರೆ. ಹಲವಾರು ಪ್ರಮುಖರು ಈ ಒಂದು ಮಠಕ್ಕೆ ಸೇವೆ ಸಲ್ಲಿಸಿರ್ತಕ್ಕಂಥವ್ರು ತಾವೆಲ್ಲರೂ ಈ ಮುಂಭಾಗದಲ್ಲಿ ಕೂತಿದ್ದಾರೆ. ಇವತ್ತಿನ ಈ ಒಂದು ಕಾರ್ಯಕ್ರಮದ ವಿಶೇಷತೆ, ಈಗಾಗಲೇ ನಮ್ಮ ಮಾತಾಡಿರ್ತಕ್ಕಂಥ ಹಲವಾರು ಅತಿಥಿಗಳು ಹಲವಾರು ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ವಿಶೇಷವಾಗಿ ಸದಾನಂದ ಗೌಡರು ಇವತ್ತಿನ ಸಮಾಜ ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ, ನಾವು ಸಹ ದಿಕ್ಕಿನಲ್ಲಿ ನಮ್ಮ ಒಂದು ಜೀವನದ ಪ್ರಯಾಣವನ್ನ ಯಾವ ರೀತಿ ಅಳವಡಿಸ್ಕೋಬೇಕಾಗ್ತದೆ ಅಂತಕ್ಕಂಥ ಹಲವಾರು ವಿಷಯಗಳನ್ನು ಸುದೀರ್ಘವಾಗಿ ಮಾತಾಡಿದ್ರು. ಅದರ ಜೊತೆಗೆ ಮುನಿಯಪ್ಪನವರು ಮತ್ತೆ ನಮ್ಮ ಚಲುವರಾಯಸ್ವಾಮಿಯವರು ಸಹ ಈ ಜಿಲ್ಲೆ ರಾಜ್ಯದ ವಿಷಯದಲ್ಲಿ ಹಲವಾರು ವಿಷಯಗಳನ್ನ ಅವರು ಪ್ರಸ್ತಾಪ ಮಾಡಿದ್ದಾರೆ. ಮತ್ತು ಈ ಕ್ಷೇತ್ರದಲ್ಲಿ ಬಾಲಗಂಗಾಧರ ಸ್ವಾಮೀಜಿಯವರ ಕೊಡುಗೆ ಏನು, ಕ್ಷೇತ್ರ ಅನ್ನೋದಕ್ಕಿಂತ ಹೆಚ್ಚಾಗಿ ಈ ದೇಶದಲ್ಲಿ ಅವರ ಕೊಡುಗೆಯನ್ನ ಇವತ್ತೇನು ಅವರೆಲ್ಲರೂ ಸ್ಮರಿಸಿದ್ದಾರೆ. ಪ್ರಥಮವಾಗಿ ಒಂದು ಪ್ರಾಸ್ತಾವಿಕವಾಗಿ ನಮಗೆಲ್ಲ ಸ್ವಾಗತ ಕೋರಿದಂತ ಪ್ರಸನ್ನ ಸ್ವಾಮೀಜಿಯವರು ಸಹ ಸುದೀರ್ಘವಾಗಿ ನಮ್ಮ ಸ್ವಾಮೀಜಿಯವರು ಹೇಳ್ತಾ ಇದ್ರು, ಚಿಕಿತ್ಸೆಯನ್ನು ಮಾಡ್ತಾ ಇದ್ರು, ಸ್ವಲ್ಪ ಕಡಿಮೆ ಆಗಿದೆ, ಬಟ್ ಅವರು ಯಾವುದೇ ವಿಷಯಗಳನ್ನು ಮಾತಾಡಬೇಕಾದ್ರೆ ಅತ್ಯಂತ ಅರ್ಥಗರ್ಭಿತವಾಗಿ ಅವರ ಕನ್ನಡದ ಸ್ವಚ್ಛತೆ ಏನಿದೆ, ಅವರ ಭಾಷೆ, ಎಲ್ಲರೂ ಇವತ್ತು ಅವರ ಬಗ್ಗೆ ಶ್ಲಾಘಿಸ್ತಕ್ಕಂಥದ್ದು ನೋಡಿದ್ರು. ಇವತ್ತು ಈ ಒಂದು ಸಂಸ್ಥೆ ಬರೀ ಈ ಒಂದು ಚುಂಚನಗಿರಿ ಕ್ಷೇತ್ರಕ್ಕೆ ಸೀಮಿತವಾಗಿಲ್ಲ. ಎಲ್ಲರೂ ಹೇಳಿದಂತ ರೀತಿಯಲ್ಲಿ ದೆಹಲಿಯಲ್ಲೂ ಸಹ ಇವತ್ತು ಉತ್ತರ ಇಂಡಿಯಾದ ಭಾಗದಲ್ಲಿ ಹಲವಾರು ರೀತಿಯಲ್ಲಿ ಈ ಒಂದು ಪರಮ ಪೂಜ್ಯರ ಒಂದು ಕೆಲಸಗಳೇನಾಗ್ತಾ ಇದೆ ನಾನು ಗಮನಿಸಿದ್ದೇನೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಈ ಕ್ಷೇತ್ರದಲ್ಲಿ ಹಲವಾರು ಅಭಿವೃದ್ಧಿ ಒಂದು ಭಾಗ, ಯಾವೊಂದು ಉತ್ತರ ಕನ್ನಡ ಜಿಲ್ಲೆ ಧ್ವನಿ ಇಲ್ಲದೆ ಇದ್ದಂತ ಅಲ್ಲಿಯ ಒಂದು ಸಮಾಜಗಳಿಗೆ ಧ್ವನಿ ಕೊಟ್ಟಂತವರು ಬಾಲಗಂಗಾಧರನಾಥ ಸ್ವಾಮೀಜಿಯವರು. ಅದರ ಜೊತೆಗೆ ಅವರ ಮಾರ್ಗದರ್ಶನದಲ್ಲಿ ಆ ಒಂದು ಭಾಗದಲ್ಲಿ ಇದ್ದ ಇರ್ತಕ್ಕಂಥ ಆರೋಗ್ಯ ಒಕ್ಕಲಿಗರು ಅಂತಕ್ಕಂಥದ್ದನ್ನ ನಾವೇನ್ ಕರಿತೀವಿ, ಅತ್ಯಂತ ಬಡತನ, ಅವರೆಲ್ಲ ಒಂದು ರೀತಿಯ ನಗರಗಳನ್ನೇ ನೋಡದೇ ಇರತಕ್ಕಂಥ ಜನ ಇದ್ದಾರೆ. ಅಂತ ಭಾಗದಲ್ಲಿ ಪ್ರಸನ್ನನಾಥ ಸ್ವಾಮೀಜಿಯವರ ಕೊಡುಗೆ ನಮ್ಮ ಪರಮಪೂಜ್ಯ ದೊಡ್ಡ ಸ್ವಾಮೀಜಿಯವರ ಒಂದು ಮಾರ್ಗದರ್ಶನದಲ್ಲಿ ಒಂದು ಉತ್ತಮವಾದ ಕೆಲಸ ಮಾಡಿರ್ತಕ್ಕಂಥದ್ದನ್ನು ನಾನು ಕಣ್ಣಾರೆ ಕಂಡಿದ್ದೇನೆ. ಉತ್ತರ ಕನ್ನಡ ಕನ್ನಡದ ಯಾವ ಒಂದು ಜಿಲ್ಲೆ ಅತ್ಯಂತ ಹಿಂದುಳಿದಿರ್ತಕ್ಕಂಥದ್ದಿದೆ, ಪ್ರಕೃತಿಯ ಸಂಪತ್ತನ್ನು ಹೊಂದಿರತಕ್ಕಂಥದ್ದು. ಆ ಜಿಲ್ಲೆಯಲ್ಲೂ ಸಹ ಈ ಒಂದು ಕ್ಷೇತ್ರದಿಂದ ಅಲ್ಲಿಯ ಒಂದು ಬಡ ಮಕ್ಕಳ ಒಂದು ಶಿಕ್ಷಣಕ್ಕೆ ಕೊಟ್ಟಿರ್ತಕ್ಕಂಥ ಸೇವೆ ದೊಡ್ಡ ಅಪಾರವಾದಂಥ ಕೊಡುಗೆ ಅಂತಕ್ಕಂಥದ್ದು ನಾನು ಸ್ಮರಿಸ್ಕೋಬೇಕಾಗ್ತದೆ. ಪರಮ ಪೂಜ್ಯರ ಬಗ್ಗೆ, ದೊಡ್ಡವರ ಬಗ್ಗೆ ನಾವೇ ಮಾತನಾಡಬೇಕಾಗಿಲ್ಲ. ಪ್ರತಿಯೊಂದು ಕುಟುಂಬದಲ್ಲಿ ಇವತ್ತು ಅವರನ್ನ ಪ್ರತಿನಿತ್ಯ ಸ್ಮರಿಸ್ಕೊಳ್ತಕ್ಕಂಥದ್ದು, ಅವರ ಒಂದು ಫೋಟೋಗೆ ಒಂದು ಪೂಜೆ ಮಾಡ್ತಕ್ಕಂಥದ್ದು, ಭಾವಚಿತ್ರಕ್ಕೆ ಹಲವಾರು ಕುಟುಂಬಗಳಲ್ಲಿ ನೋಡ್ತೀವಿ ಇವತ್ತು ಸಹ. ಇವತ್ತು ಅವರ ಒಂದು ದುಡಿಮೆ ಈ ಸಮಾಜಕ್ಕೆ ಒಂದು ದೊಡ್ಡ ಗೌರವ ದೊರಕಿದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಸ್ಮರಿಸ್ಕೊತಾ, ಅವರು ಬಂದಂತ ದಿನಗಳು ಬಹಳ ಕಷ್ಟದ ದಿನಗಳಿತ್ತು ಈ ಸಮಾಜದಲ್ಲಿ. ಈ ಒಂದು ಕ್ಷೇತ್ರದಿಂದ ಶಿಕ್ಷಣ ಕ್ಷೇತ್ರ, ಆರೋಗ್ಯ ಕ್ಷೇತ್ರಕ್ಕೆ ಅವ್ರು ಏನು ಸಲ್ಲಿಸಿರ್ತಕ್ಕಂಥ ಸೇವೆ ಅವ್ರು ಮಾಡ್ಲಿಕ್ಕೆ ಅಷ್ಟು ಸುಲಭವಾಗಿರಲಿಲ್ಲ. ಆದ್ರೆ ಅವ್ರಿಗೆ ಏನೋ ಒಂದು ದೈವ ಶಕ್ತಿ ಇತ್ತು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಆ ದೈವ ಶಕ್ತಿಯಿಂದಲೇ ಇವತ್ತು ಈ ಒಂದು ಚುಂಚನಗಿರಿ ಕ್ಷೇತ್ರ ವಿಶ್ವದಲ್ಲೇ ಪರಿಸ್ಥಿತಿ ಪರಿಸರ್ತಕ್ಕಂಥ ಒಂದು ವಾತಾವರಣ ನಾವು ಕಾಣ್ತಾ ಇದ್ದೇವೆ ಅನ್ನೋದು ನನ್ನ ಅಭಿಪ್ರಾಯ.